ಆ ಶ್ರೀರಾಮಚಂದ್ರನಿಗೆ ಬಹಿರ್ಪ್ರಾಣವಾಗಿ ಕೋಟಿ ರೋಮಗಳು ರಾಮ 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 ಅಂತ ಜಲಿಸ್ತಾ ಇರೋ ಆ ಮಾರುತಿ ಗುರು ಶಿಷ್ಯರಿಬ್ಬರು ಒಂದೇ ಇರೋದ್ರಿಂದ ನೀವೊಂದು ಹರಕೆ ಕಟ್ಟು ನಡ್ಕೊಂಡು ಹೋದರೆ ಖಂಡಿತವಾಗಲೂ ನಿಮಗೆ ಇಪ್ಪತ್ತೆಂಟು ದಿವಸ ಒಳಗಾಗಿ ಅದರ ಫಲಿತ ಬರುತ್ತೆ.
ಯಾರೇ ಆದರೂ ಬೋರ್ ಹಾಕ್ಸ್ಬೇಕು ಅಂದ್ಕೊಂಡಿದ್ರೆ ಒಂದು ಸಲ ಬಂದು ಸೂರ್ಯ ಆಂಜನೇಯನ ಭೇಟಿ ಮಾಡ್ಬೋದು.
ಗುರುಗಳಿಗೆ ಆಂಜನೇಯ ಸ್ವಾಮಿ ನಮಸ್ಕಾರ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ದಕ್ಷಿಣಾಭಿಮುಖ ಇದ್ದಾರೆ ಆಂಜನೇಯ.
ಸುಮಾರು ದಿನ ಬೋರ್ ನಿಂತೋಗಿದ್ದರು. ಆ ಬೋರ್ನ ಇಲ್ಲಿ ಬಂದು ಸ್ವಾಮಿ ಹತ್ರ ಹರಕೆ ಕಟ್ಕೊಂಡೋಗಿ ಇದು ಮಾಡಿದ್ರೆ ಇನ್ನೂರೈವತ್ತರಿಂದ ನಾನ್ನೂರು ಅಡಿಯ ಒಳಗಾಗಿ ನೀರು ಬೀಳುತ್ತೆ.
ಬಂದಮೇಲೆ ಕೆಲಸನೂ ನಮ್ಮ ಯಜಮಾನ್ರಿಗೆ ಕೆಲಸ ಸಿಕ್ಕಿದೆ, ಎಲ್ಲ ಚೆನ್ನಾಗೈತೆ. ನಮ್ಮ ಹೊಲದಲ್ಲಿ ಬೆಳೆ ಎಲ್ಲ ಚೆನ್ನಾಗಾಗಿದೆ, ನೀರು ಸಹ ಚೆನ್ನಾಗಿ ಬರ್ತಾಯಿದೆ. ನಮ್ಮ ಮಕ್ಳಿಗೆ ಎಜುಕೇಷನ್ ಎಲ್ಲ ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ದೇವರು. ಈ ಕ ಇಲ್ಲಿ ಹತ್ತು ವರ್ಷದಿಂದ ಬರ್ತಾಯಿದ್ದೀವಿ ನಾವು. ಇಲ್ಲಿ ಸೂರ್ಯ ಆಂಜನೇಯ ಎರಡು ಒಂದೇ ವಿಗ್ರಹದಲ್ಲಿದೆ, ತುಂಬ ಅನುಕೂಲ ಇದೆ. ಇದು ಈ ಥರ ವಿಗ್ ಎಲ್ಲೂ ಇಲ್ಲ. ತಿರ್ಗಾ ಪಾಯಿಂಟ್ ತೋರಿಸಿ ಇಲ್ಲಿಂದ ಬಂದು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ನೀರು ತಗೊಂಡು ಹೋಗಿ ಪಾಯಿಂಟ್ ಹಾಕ್ಸಿದ್ವಿ. ಒಂಬೈನೂರು ಅಡಿಗೆಲ್ಲ ನೀರು ಸಿಕ್ಕಿದ್ದಾವೆ.
ನಾನು ಯಡಿಯೂರಿನಲ್ಲಿ ವೇದಾಭ್ಯಾಸ ಮಾಡಿದ್ದೀನಿ, ಪಾಂಡಿತ್ಯ ಮಾಡಿ ಈಗ ಈ ಸ್ವಾ ಸೂರ್ಯಾಂಜನೇಯ ಸ್ವಾಮಿಗೆ ಸುಮಾರು ಇಪ್ಪತ್ತು ವರ್ಷದಿಂದ ಬರ್ತಾಯಿದ್ದೀವಿ. ಬಹಳ ಇಂಪ್ರೂವ್ಮೆಂಟ್ಸ್ ಆಗಿದೆ. ಇಲ್ಲಿಗೆ ಬಂದವರಿಗೆ ಯಾರಿಗೂ ಕೆಟ್ಟದಾಗಿಲ್ಲ, ಒಳ್ಳೆಯದಾಗಿದೆ. ಈಗ ಕನ್ಯಾಕುಮಾರಿಯಲ್ಲಿ ಮಾತ್ರ, ಇಲ್ಲಿ ಮಾತ್ರ ನೀರದು ಸೂರ್ಯನು ಆಂಜನೇಯನು ಒಂದೇ ವಿಗ್ರಹದಲ್ಲಿ ನಿಷ್ಠೆಯಾಗಿ ಬಂದು ಹರಕೆ ಹೊತ್ಕೊಂಡು ನಡೆದರೆ ಬಹಳಷ್ಟು ಒಳ್ಳೆಯದಾಗುತ್ತೆ. ನಂಬಿಕೆಯೇ ದೇವರು ಅನ್ನೋ ಒಂದು ಸ್ಥೂಲದ ಸ್ಥೂಲದ ಪ್ರಕಾರ ಸ್ವಾಮಿ ನಂಬಿದಾಗ ಸೂರ್ಯನು ಆಂಜನೇಯನು ಒಂದೇ ವಿಗ್ರಹದಲ್ಲಿದ್ದಾರೆ. ಆದಿತ್ಯ ಶ್ಲೋಕ ದಿನನಿತ್ಯವೂ ನಾವು ಸೂರ್ಯನು ಹುಟ್ಟಿದ ತಕ್ಷಣ ನೋಡ್ತೀವಿ. ಆ ಸೂರ್ಯನ ಆದಿತ್ಯ ಶ್ಲೋಕದೊಂದಿಗೆ ಒಂದು ವೇಳೆ ಶ್ಲೋಕ ಹೇಳೋಕ್ಕೆ ನಿಮ್ಗೆ ಬರ್ದಾ ಇದ್ದರು ಸೂರ್ಯನ ನಮಸ್ಕಾರ ಮಾಡಿ ಸ್ವಾಮಿಗೆ ನಮಸ್ಕಾರ ಮಾಡಿದ್ರು ನಿಮಗೆ ಬಹಳಷ್ಟು ಒಳ್ಳೆಯದಾಗುತ್ತೆ. ಮತ್ತು ನಿಷ್ಠೆಯಿಂದ ನಡೆದು ಇಲ್ಲಿ ಎಳ್ಳು ಬತ್ತಿ ಅಂಟಿಸಿ ನಿಷ್ಠೆಯಾಗಿ ನಡ್ಕೊಂಡ್ರೆ ನಿಮಗೆ ಎರಡು ಬಾರಿ ಬರೋಷ್ಟೊತ್ತಿಗೆ ಬಹಳ ಒಳ್ಳೆಯದಾಗುತ್ತೆ. ಸುಮಾರು ವರ್ಷಗಳಿಂದ ಕೋರ್ಟ್ನಲ್ಲಿ ಕೇಸ್ ಬಿದ್ದಿರೋ ಅಂಥದ್ದು ಸ್ವಾಮಿ ಸನ್ನಿಧಾನಕ್ಕೆ ಬಂದು ಹರಕೆ ಕಟ್ಕೊಂಡು ಹೋದ್ಮೇಲೆ ಅದು ವಿಜಯಪುರದ ಹತ್ತಿರ ಒಂದು ಹಳ್ಳಿಯಲ್ಲಿ ಸಂದೇನಹಳ್ಳಿ ಅಂತ ಒಂದು ಊರಿದೆ. ಆ ಊರಿನಲ್ಲಿ ಅವರು ಕೇಸ್ ಗೆದ್ದು ಕೋಟ್ಯಾಧಿಕಾರಿಗಳಾಗಿದ್ದಾರೆ. ಈಗ ಗಿರಿನಗರದಲ್ಲಿ ಕಾಂಪ್ಲೆಕ್ಸ್ಗಳೆಲ್ಲ ಕಟ್ಟಿ ತುಂಬ ಚೆನ್ನಾಗಿದ್ದಾರೆ. ಸ್ವಾಮಿ ನಂಬಿದ್ರೆ ಕೈ ಬಿಡದಿರ ಕಾಪಾಡ್ತಾನೆ. ಈಗ ಸೂರ್ಯನು ಆಂಜನೇಯನು ಈ ಒಂದೇ ಸಿಕ್ಕುವ ವಿಗ್ರಹದ ಮೂಲ ಸ್ಥಿತ. ಆ ಶ್ರೀರಾಮಚಂದ್ರನಿಗೆ ಬಹಿರ್ಪ್ರಾಣವಾಗಿ ಕೋಟಿ ರೋಮಗಳು ರಾಮ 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 ಅಂತ ಜಲಿಸ್ತಾ ಇರೋ ಆ ಮಾರುತಿ ಸೂರ್ಯನೊಂದಿಗೆ ತನ್ನ ಶಿಷ್ಯ ತನ್ನ ಗುರುವಿನೊಂದಿಗೆ ಶ್ರೀ ಗುರು ಶಿಷ್ಯರಿಬ್ಬರು ಒಂದೇ ಇರೋದ್ರಿಂದ ನಿಮ್ಮ ಕಷ್ಟ ಮನವರಿಕೆ ಬಂದು ಮನವರಿಕೆ ಮಾಡ್ಕೊಂಡು ನೀವೊಂದು ಹರಕೆ ಕಟ್ಟು ನಡ್ಕೊಂಡು ಹೋದರೆ ಖಂಡಿತವಾಗಲೂ ನಿಮಗೆ ಇಪ್ಪತ್ತೆಂಟು ದಿವಸ ಒಳಗಾಗಿ ಅದರ ಫಲಿತ ಬರುತ್ತೆ. ಖಂಡಿತವಾಗಲೂ ನಿಮಗೆ ಒಳ್ಳೆಯದಾಗುತ್ತೆ.
ಇದು ಇಲ್ಲಿನ ಸಂಪ್ರದಾಯ. ಇದು ಇದು ಮೊದಲಿಂದಲೂ ನಡ್ಕೊ ಬಂದಿರತಕ್ಕಂಥ ಒಂದು ಸಂಪ್ರದಾಯ ಇದು.
ಇದು ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ಅಂತಕ್ಕಂಥ ದೇವಸ್ಥಾನ. ಇದು ಇದು ಒಂದು ಸನಾತನ ಒಂದು ಧರ್ಮವನ್ನು, ಹಿಂದೂ ಧರ್ಮವನ್ನು ಉಳಿಸಿಕೊಂಡು ಹೋಗ್ತಕ್ಕಂತಹ ಒಂದು ಪುಣ್ಯಕ್ಷೇತ್ರ ಇದು. ಯಾಕೆಂದರೆ ಹಿಂದೂಗಳಿಗೆ, ಹಿಂದೂ ಧರ್ಮಕ್ಕೆ ಒಂದು ಆದ್ಯತೆ ಕೊಡ್ತಾ ಇರ್ತಕ್ಕಂಥ ಕ್ಷೇತ್ರ ಇದು. ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿ ಯಾರೇ ಭಕ್ತಾದಿಗಳು ಬರಬೇಕಾದ್ರೆ ಇಲ್ಲಿ ಬರೋ ಅಂಥ ಎಲ್ಲ ಭಕ್ತಾದಿಗಳು, ಅವರು ಗಂಡಸರಾಗಲಿ ಹೆಂಗಸರಾಗಲಿ ಎಲ್ಲರೂ ಕೂಡ ಇಲ್ಲಿ ಈ ಒಂದು ಕೇಸರಿ ವಸ್ತ್ರವನ್ನು ಧರಿಸಿ ಬರ್ತಕ್ಕಂಥದ್ದು ಇಲ್ಲಿ ಕಡ್ಡಾಯ. ಇಲ್ಲಿ ಇಲ್ಲಿ ಇದು ಆಂಜನೇಯನ ಪ್ರಿಯ. ಇದು ನಾವು ಎಷ್ಟೋ ಸಲ ಕೇಳಿರ್ತೀವಿ, ನಮ್ಮ ವ್ಯಾಪಾರ ವ್ಯವಹಾರಗಳು ಚೆನ್ನಾಗಾಗ್ತಾ ಇರೋದಿಲ್ಲ, ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಬಿಟ್ಟು ಅಂತೇಳಿ. ಹೀಗಾಗಿ ಈ ಒಂದು ಕೇಸರಿ ವಸ್ತ್ರವನ್ನು ಧರಿಸೋದ್ರಿಂದ ಅವರಿಗೆ ಕಣ್ಣು ದೃಷ್ಟಿ ತಗೊಳ್ಳೋದಿಲ್ಲ, ಒಂದು ಕೆಟ್ಟ ದೃಷ್ಟಿ ತಗೊಳ್ಳೋದಿಲ್ಲ, ಮಾಟ ಮಂತ್ರನ ತಗೊಳ್ಳೋದಿಲ್ಲ. ಇದು ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ದೇವಸ್ಥಾನ. ಮತ್ತು ವಿಶೇಷತೆ ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ಇಲ್ಲಿ ಯಾಕೆ ದಕ್ಷಿಣಾಭಿಮುಖವಾಗಿರಬೇಕು ಅಂತಂದರೆ, ಆಂಜನೇಯ ಸೀತೆಯನ್ನು ಹುಡ್ಕೊಂಡು ದಿಕ್ಕು ದಕ್ಷಿಣ ದಿಕ್ಕು, ಅಂದರೆ ಲಂಕೆ ಇರ್ತಕ್ಕಂಥ ಈ ಕಡೆಗೆ ಮೈಸೂರು ಆದ್ಮೇಲೆ ತಮಿಳ್ನಾಡು, ತಮಿಳ್ನಾಡು ಆದ್ಮೇಲೆ ಶ್ರೀಲಂಕಾ. ಮತ್ತು ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ಅಂದರೆ ಪೂರ್ವ ಉತ್ತರ ತಗ್ಗಾಗಿದೆ, ಪಶ್ಚಿಮ ದಕ್ಷಿಣ ಎತ್ತರವಾಗಿದೆ, ಈಶಾನ್ಯದಲ್ಲಿ ದೊಡ್ಡ ಕೆರೆ ಇದೆ, ನೈಋತ್ಯ ಕುಬೇರದ ಮೂಲೆಯಲ್ಲಿ ಗುಟ್ಟೆ ಇದೆ. ಹೀಗಾಗಿ ಇಲ್ಲಿ ಪ್ರತಿದಿನ ಭಕ್ತಾದಿಗಳ ಸಾಗರೋಪಾದಿಯಲ್ಲಿ ಬರ್ತಾ ಇರ್ತಾರೆ. ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಆಂಜನೇಯನ ಗುರುಗಳು ಸೂರ್ಯದೇವರು. ಭಗವಾನ್ ಸೂರ್ಯದೇವನಿಂದ ಆಂಜನೇಯ ಸಕಲ ವಿದ್ಯೆಗಳನ್ನು ಕಲ್ತಂಥವನು. ಹೀಗಾಗಿ ಗುರುಗಳಿಗೆ ಆಂಜನೇಯ ಸ್ವಾಮಿ ನಮಸ್ಕಾರ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತು ದಕ್ಷಿಣಾಭಿಮುಖ ಇದ್ದಾರೆ ಆಂಜನೇಯ. ಮನೆಯಲ್ಲೇ ಕೂತ್ಕೊಂಡು ಬೇಕಾದ್ರೆ ಅವ್ರು ಹರಕೆ ಮಾಡ್ಕೋಬೋದು. ಅಂಥವ್ರು ಇಲ್ಲಿ ಏನು ಹರಕೆ ಮಾಡ್ಕೋಬೇಕಾದ್ರೆ, ಇವ್ರು ಡೈಲಿ ಪ್ರತಿದಿನ ಅವರು ಬೆಳಗಿನ ಜಾವಕ್ಕೆ ಎದ್ದು ಬೆಳಗಿನ ಜಾವಕ್ಕೆ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಬೇಕು. ಮತ್ತು ಪ್ರತಿದಿನ ತುಳಸಿ ಗಿಡಕ್ಕೆ ಆರ್ಘ್ಯವನ್ನು ಕೊಡಬೇಕು, ತಾಮ್ರ ಚೊಂಬಲ್ಲಿ ನೀರು ಹಾಕಬೇಕು ಇವರು. ಮತ್ತು ಡೈಲಿ ಒಂದು ಮನೆ ಬಾಗಿಲಲ್ಲಿ ಯಾವಾಗಲೂ ಕೂಡ ಕಸ ಇರಬಾರ್ದು. ಅಂದರೆ ಆ ಒಂದು ಬಾಗಿಲನ್ನು ಸಾರಿಸಿ ಅದಕ್ಕೆ ಒಂದು ರಂಗೋಲಿಯನ್ನಾದರೂ ಇಟ್ಟಿರಬೇಕು. ಅಂದರೆ ಸೂರ್ಯ ಹುಟ್ಟೋದ್ರೊಳಗಡೆ ಈ ಕೆಲಸ ಆಗಿರಬೇಕು. ಅಂದರೆ ಡೈಲಿ ಮತ್ತು ಒಂದು ಎರಡು ಎಕ್ಕದವನ ಬಾಗಿಲುಗಳಿಗೆ ಇಡೋದು ತುಂಬ ಒಳ್ಳೆಯದು. ಮತ್ತು ಅವ್ರು ಜೋಬಲ್ಲಿ ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು. ಅವರು ಹರಕೆ ಚೀಟಿಯನ್ನು ಮನೆಗಳಿಗೆ ಕಳಿಸ್ಕೊಡ್ತೀವಿ. ಈ ಹರಕೆ ಚೀಟಿಯನ್ನು ಬರೆದವರು ಮತ್ತೆ ವಾಪಸ್ ಕಳಿಸ್ಕೊಡೋಕ್ಕೂ ನಮ್ಮ ಕವರ್ ಕೂಡ, ನಮ್ಮ ದೇವಸ್ಥಾನದ ಕವರ್ ಕೂಡ ಕಳಿಸ್ಕೊಟ್ಟಿರ್ತೀವಿ ಅವ್ರಿಗೆ. ಅದನ್ನು ಹರಕೆ ಮಾಡಿಕೊಂಡ್ರೆ ಸಾಕು, ಅವ್ರ ಕೆಲಸಗಳು ಇಮ್ಮಿಡಿಯೇಟಾಗಿ ಡೆಫಿನೆಟಾಗಿ ಆಗುತ್ತೆ. ಅಂದರೆ ಸೂರ್ಯಪುರ ಸೂರ್ಯಾಂಜನೇಯ ದೇವಸ್ಥಾನ ಇದು ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.